ಚನ್ನಗಿರಿ ಟೌನಿನ ಪುಟ್ಟಬಸಪ್ಪನ ಕೆರೆಯ ಒತ್ತುವರಿಯ ಪ್ರದೇಶದಲ್ಲಿ ತೆರವುಗೊಳಿಸುವ ಬಗ್ಗೆ, ನಿಸರ್ಗಕ್ಕೆ ಕೆರೆಯನ್ನು ಉಳಿಸಿಕೊಡುವ ಬಗ್ಗೆ ನಾನು ಅರ್ಜಿಯನ್ನು ಸಲ್ಲಿಸಿದ್ದೀನಿ. ಆಮೇಲೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಚನ್ನಗಿರಿ ಗ್ರಾಮ ಸರ್ವೆ ನಂಬರು 147ರಲ್ಲಿ 11 ಎಕರೆ 30 ಗುಂಟೆ ಪುಟ್ಟಬಸಪ್ಪನ ಕೆರೆ ಜಮೀನಿನ ಪೈಕಿ ಒತ್ತುವರಿಯಾಗಿರುತ್ತದೆ. ಆ ಪ್ರದೇಶವನ್ನು ಹಿಂದೆ ಸರ್ವೆ ಮಾಡಿ ಹದ್ದುಬಸ್ತನ್ನು ಕಲ್ಲನ್ನು ಕೂಡ ನಟ್ಟಿದ್ವಿ. ಈ ಸದರಿ ಕಲ್ಲುಗಳನ್ನು ಕೂಡ ಕಿತ್ತು ಹಾಕಿ ಸಂಪೂರ್ಣವಾಗಿ ಅರ್ಧ ಕೆರೆಯನ್ನು ಜಮೀನನ್ನು ಒತ್ತುವರಿ ಮಾಡಿಕೊಂಡಿರುತ್ತಾರೆ. ಆ ಒತ್ತುವರಿ ಆಗಿರುವ ಕೆರೆಯನ್ನು ಪ್ರದೇಶವನ್ನು ಒತ್ತುವರಿ ಬಿಡಿಸಿ ಹದ್ದುಬಸ್ತು ಮಾಡಿ ತಂತಿ ಬೇಲಿ ಹಾಕಿಕೊಡಬೇಕು ಎಂದು ಸಿಆರ್ ನಾಗೇಂದ್ರಪ್ಪ, ತಾಲೂಕು ಅಧ್ಯಕ್ಷರು, ವಿಶ್ವಮಾನವ ಹಕ್ಕುಗಳ ಸೇವೆ ಪ್ರತಿಷ್ಠಾನ ಚನ್ನಗಿರಿ ಶಾಖೆ ಇವರ ಮನವಿಯನ್ನು ಸಲ್ಲಿಸಿರುತ್ತಾರೆ. ಈ ಒತ್ತುವರಿ ಆಗಿರುವ ಕೆರೆಯನ್ನು ಈ ಪ್ರದೇಶವನ್ನು ನಿಗದಿಪಡಿಸಿದ ದಿನಾಂಕದಂದು ಈ ಸ್ಥಳವನ್ನು ಪರಿಶೀಲನೆ ಮಾಡಲಾಗುವುದು ಮತ್ತು ತಾಲೂಕು ಭೂಪನ ಇಲಾಖೆ ಸರ್ವೆ ಆಫೀಸು ಮತ್ತು ಹದ್ದುಬಸ್ತನ್ನು ಕಾರ್ಯಕ್ಕೆ ನಿಯೋಜನೆಯನ್ನು ಮಾಡಲು ಉಲ್ಲೇಖ ಒಂದರ ಪತ್ರದಲ್ಲಿ ಕೋರಿರುತ್ತಾರೆ. ದಿನಾಂಕ 16/5/2025ರಂದು ತಮ್ಮಗಳ ಸಮೀಕ್ಷೆಯಲ್ಲಿ ತಾಲೂಕು ಸರ್ವೆ ಇವರು ಸದರಿ ಕೆರೆಯನ್ನು ಪ್ರದೇಶವನ್ನು ಗಡಿ ಗುರುತನ್ನು ಮಾಡಿ ಉಲ್ಲೇಖ 2ರಲ್ಲಿ ವರದಿಯನ್ನು ಸಲ್ಲಿಸುತ್ತಾರೆ. ಆ ಪ್ರಯುಕ್ತ ಚನ್ನಗಿರಿ ಗ್ರಾಮ ಸರ್ವೆ ನಂಬರು 147ರ ಕೆರೆಯನ್ನು ಒತ್ತುವರಿ ಪ್ರದೇಶವನ್ನು ತೆರವು ಸಂಬಂಧ ದಿನಾಂಕ 20/6/2025ರಂದು ದಿನಾಂಕದಂದು ನಿಗದಿಗೊಳಿಸಿದೆ. ಸದರಿ ಜಮೀನಿನಂದು ಪರಿಗೊಳಿಸಿ ಸ್ಥಳಗಳಲ್ಲಿ ಹಾಜರುಪಡಿಸಿದೆ. ಸರ್, ನಾವು ಸ್ಥಳದಲ್ಲಿ ಬರ್ತೀವಂತ 20ನೇ ತಾರೀಕಿಗೆ ನಮಗೆ ಕರೆದಿದ್ರು ಸರ್. ಅಲ್ಲಿ ಕೆರೆಯಲ್ಲಿ ಹೋಗಿದ್ವಿ ನಾವು. ಕೆರೆಯಲ್ಲಿ ಹೋದಾಗ ಯಾರು ಬರಲೇ ಇಲ್ಲ, ಯಾವ ಅಧಿಕಾರಿಗಳು ಬರಲಿಲ್ಲ. ಎಲ್ಲ ಅಧಿಕಾರಿಗಳು, ಚೀಫ್ ಆಫೀಸರ್ಗೂ ಇದು ಮಾಡಿದ್ದೀವಿ, ತಾಲೂಕು ದಂಡಾಧಿಕಾರಿಗಳು ಕೂಡ ಸಲ್ಲಿಸಿದ್ದೀವಿ, ಇರಿಗೇಷನ್ ಡಿಪಾರ್ಟ್ಮೆಂಟಿಗೂ ಕೂಡ ನಾವು ಅರ್ಜಿಯನ್ನು ಸಲ್ಲಿಸಿದ್ದೀವಿ. ಅವರು ಅವತ್ತು ನಿಗದಿಪಡಿಸಿದ್ರು, 20ನೇ ತಾರೀಕಿಗೆ ಕೆರೆಗೆ ನಾವೆಲ್ಲ ಹಾಜರಾಗಿ ಬರ್ತೀವಿ ಅಂತ. ಅವತ್ತು ಬಂದು ಕಾಯ್ದು ನಾವು, ಯಾರು ಬರಲಿಲ್ಲ ಸರ್. ಅವತ್ತು ಬಂದ ಮೇಲೆ ಆಮೇಲೆ ಮತ್ತೆ ತಹಸೀಲ್ದಾರ್ ಹತ್ರ ಹೋಗಿ ಇದು ಅವ್ರಿಗೆ ಮತ್ತೆ ಕೇಳಿದೆ. ಇಲ್ಲ ನಾಗೇಂದ್ರಪ್ಪ, ಇನ್ನೊಂದು ಸರಿಯಾಗಿಲ್ಲ, ನಾವು ಪೊಲೀಸು ಅವರಿಗೆಲ್ಲ ಹೇಳ್ಬೇಕಾಕತ್ತೆ, ನಾವು ಅಲ್ಲಿ ಬಂದೋಬಸ್ತ್ ಮಾಡ್ಕೊಂಡೆ ಹೋಗ್ಬೇಕಾಕತ್ತೆ, ಅಲ್ಲೇ ತನಕ ನಾವು ಹೋಗಕ್ ಬರೋದಿಲ್ಲ ಅಲ್ಲ ಅಂತಂದು ಮತ್ತೆ ನೋಟಿಸ್ ಹಾಕಕ್ಕೆ ಇದು ಮಾಡಿದ್ದಾರೆ ಸರ್. ಸಹಕರಿಸಿದ್ದಾರೆ ಅವರು ಕೂಡ ನಮಗೆ, ತಾಲೂಕು ದಂಡಾಧಿಕಾರಿ ಕೂಡ ಸಹಕರಿಸಿದ್ದಾರೆ. ಹೋಗೋಣ, ಅದು ಕೆರೆ ನೋಡಿ ಒತ್ತುವರಿನ ಭಾಳ ಅನ್ಯಾಯ ಆಗೈತೆ ಅಲ್ಲಿ ಅಂತಂದ್ರೆ ಅವರು ಕೂಡ ನೋಡಿ ಭಾಳ ಇದು ಮಾಡಿದ್ದಾರೆ ಸರ್.
ಅಲ್ಲ ಕರೆಕ್ಟ್ ಬರ್ರಿ.
ನಾವು ಕೆರೆ ಸ್ಪಾಟ್ ಎಲ್ಲ ನೋಡಿ ಅಲ್ಲಿ ಗಲೀಜು ನಾಯಿ ಮತ್ತು ಇದು ಶ್ಯಾಮಿಲ್ ಧೂಳೆಲ್ಲ ಹೋಗಿ ಅಲ್ಲಿ ಕೆರೆಯನ್ನು ಮುಚ್ಕೊಂಡ್ಬಿಡುತ್ತೆ ಪೂರ್ತಿ ಅಲ್ಲಿ. ಆಮೇಲೆ ಚನ್ನಗಿರಿ ಟೌನ್ ಕಸನೆಲ್ಲ ತಗೊಂಡೋಗಿ ಅಲ್ಲಿ ಇದು ಮಾಡ್ಬಿಡ್ತಾರೆ ಸರ್. ಭಾಳ ಭಾರಿ ಅನ್ಯಾಯ ಆಗ್ಬಿಡುತ್ತೆ ಅಲ್ಲಿ. ಆ ಕಡೆ ಪೂರ್ತಿ ಸುತ್ತನ ಅಲ್ಲಿ ಇದು ಗೋಡನ್ನು ಸಹ ಹಾಕಿದ್ದಾರೆ ಸರ್ ಅಲ್ಲಿ ಗೋಡನ್ನು.
ಹ್ಞೂ.
ಅಲ್ಲಿ CBI ward ಐತೆ ಸರ್. ಅಲ್ಲಿ CBI ವಾರ್ಡ್ನಿಂದಲೂ ಕೂಡ ಜಾಗ ಇತ್ತಲ್ಲಿ, ಅದನ್ನು ಕೂಡ ಬಾವಿ ಮುಚ್ಚಿ ಅದನ್ನು ಕೂಡ ಡೆಮೊಲಿಷನ್ ಮಾಡಿ ಅವ್ರು ಇದು ಮಾಡಿದ್ದಾರೆ ಸರ್.
ಸಿಹಿ ನೀರಿನ ಬಾವಿ.
ಬಾವಿ ಇತ್ತಲ್ಲಿ, ಆ ಬಾವಿದ್ದು ಡೆಮೊಲಿಷನ್ ಮಾಡಿ ಅದನ್ನ ಪೂರ್ತಿ ಅದನ್ನ ಸಮ ಮಾಡಿ ಮುಚ್ಚಿಬಿಡ್ತಾರೆ ಸರ್ ಅದನ್ನು ಕೂಡ.
ಹ್ಞೂ.
ಆಮೇಲೆ ಇಲ್ಲಿ ಬೈಪಾಸ್ ರೋಡ್ನಿಂದ ರೋಡ್ ಇತ್ತು, ಆ ರೋಡ್ನ ಸಹ ಅಲ್ಲಿ ಮುಚ್ಚಿ ಅವರು ಲಾರಿ ಮತ್ತು ಇದು ಕಾರ್ಗಳು ಓಡಂಗೆ ಮಾಡ್ತಾರೆ ಸರ್. ಅಲ್ಲಿ ಒಂದು 30-30 ಅಗಲ ಮಾಡಿದ್ದಾರೆ ಅಲ್ಲಿ. ಕೆರೆಯನ್ನು ಡೆಮೊಲಿಷನ್ ಮಾಡಿ. ಈ ಕೆರೆ ನೋಡಿದ್ರಲ್ಲಿ ನಾಯಿ ಭಾರಿ ಗಲೀಜೆಲ್ಲ ಹಾಕಿ ಉಳಿಸ್ಬಿಡ್ತಾರೆ ಸರ್ ಅಲ್ಲಿ. ಅಷ್ಟು ಅನ್ಯಾಯ ಮಾಡಿದ್ದಾರೆ ಅಲ್ಲಿ
ಈಗ ಸುಮಾರು ಎಷ್ಟು ಒತ್ತುವರಿ ಆಗಿದೆ ಅಂತ ಹೇಳ್ತೀರಿ ನೀವು?
ಸರ್. ಒಟ್ಟು 11 ಎಕರೆ 30 ಗುಂಟೆ ಇರೋದು ಅದು. 11 ಎಕರೆ 30 ಗುಂಟೆಯಲ್ಲಿ 5 ಎಕರೆ ಒತ್ತಿದ್ದಾರೆ ಸರ್. ಅದನ್ನು ಗಡಿ ಭದ್ರತೆ ಮಾಡಿ ಬಂದಾರೆ ಸರಿವರು. ಇದೇ ಪರಮೇಶ್ವರಪ್ಪ ಅಂತನ ಅವರೇ ಅಳತೆ ಮಾಡಿ ಅವರು ನಾವು chief officer RS Saheb, chief officer ಪಕ್ಕ RS
ಮತ್ತು ಅವ್ರು ಹೇಳ್ತಾರೆ ಬರೀ 1 ಎಕರೆ 30 ಗುಂಟೆ ಮಾತ್ರ ಒತ್ತುವರಿ ಆಗೈತೆ ಅಂತ.
ಇಲ್ಲ ಸರ್, ಅದು ಅಳತೆ ಮಾಡಿದ್ದಾರೆ ಅವರೇ ಗೊತ್ತ ಪರಮೇಶ್ವರಪ್ಪ
ಅದೇ ಅವರೇ ಹೇಳಿರೋದು, ಸರ್ವೇರೇ ಹೇಳಿರೋದು 1 ಎಕರೆ 30 ಗುಂಟೆ ಮಾತ್ರ.
ಇನ್ನೇ
ಈಗ
ಮಾಡಿ ತೋರಿಸ್ತೀನಿ ಸರ್.
ಹೇಳಿಲ್ಲ, ಇನ್ನೇ
ಹ್ಞೂ
ನಿಮ್ಮ ತಕ್ಕಿರೋ
ಅವರೇ ಹೇಳಿಲ್ಲ, ನಾವೇ ಕೇಳಿ ಬಂದಿದ್ದೀವಿ.
ಸರ್,
1 ಎಕರೆ 26 ಗುಂಟೆ
ದಾಖಲೆಯನ್ನು ನೀವು ಕೊಡ್ರಿ, ಅವ್ರೇನು ಹೇಳ್ತಾರೋ ಅದನ್ನು
ಹ್ಞೂ.
ಒತ್ತುವರಿ ಆಗೈತೆ, ಅದನ್ನು ತೆರವುಗೊಳಿಸ್ತೀವಿ
ಕೇಳೋಣ.
ನಮ್ಮ ಹತ್ರ ಕರೆಕ್ಟಾಗಿ ದಾಖಲೆ ಐತೆ ಸರ್.
ಅಂತ ಗಾಳಿ ಗಡಿ ಇದನ್ನ ಹಾಕಿದ್ದೀವಿ.
ಈಗ ನೀವು ಖಾಸಗಿ ಏನಾರ ಸರ್ವೆ ಮಾಡಿಸಿದ್ರಾ?
ಹಾಂ, ಮಾಡಿಸಿ, ಖಾಸಗಿ ಮಾಡಿಸಿಲ್ಲ, ಗೌರ್ಮೆಂಟ್ ಸರ್ವೇರ್ನೇ ಕರ್ಕೊಂಡು ಹೋಗಿ ಸರ್.
ಹಾ, ಮತ್ ಗೌರ್ಮೆಂಟ್ ಸರ್ವೆ 1 ಎಕರೆ 20 ಗುಂಟೆ ಆಗಿತ್ತು ಅಷ್ಟೇ ಒತ್ತುವರಿ ಅಂತ ಹೇಳ್ತಾರಲ್ಲ ಅವರೇ.
ಇಲ್ಲ ಸರ್, ಒಂದ್ಸತಿ ಸರ್ ಬಾಲರಾಜ್ ಅಂತ ಮಾಡಿದ್ದಾರೆ
ಹಾಗೆ ಇಲ್ಲ, ಅದು 1 ಎಕರೆ 20 ಗುಂಟೆ ಒತ್ತುವರಿ ಆಗೈತೆ ಅಂತೇಳಿ ಅವರು ತಮಗೆ ತಿಳಿಸಿದ್ದಾರೆ.
ಹ್ಞೂ
ಆಯ್ತು ಅಂತ ಅದು ಎಲ್ಲ ಸಾರ್ವಜನಿಕರಿಗೆ ಅಥವಾ ಪ್ರೆಸ್ನರೆದುರಿಗೆ ಅವ್ರು ಕರ್ದು ತೋರಿಸ್ಲಿ ಎಷ್ಟು ಒತ್ತುವರಿ ಆಗೈತೆ ಅಂತ. 10, 20 ಬಿಟ್ಟು ಉಳಿದ ಒಂದು 10 ಒಂದು ಇರ್ಬೇಕಲ್ಲ.
ಹ್ಞೂ.
5 ಎಕರೆ ಅಂತ ನಾವು ಹೇಳೋದಿಲ್ಲ. 1 ಎಕರೆ 30 ಗುಂಟೆ ಒತ್ತುವರಿ ಆಗಿದೆ ಎಲ್ಲಿದೆ ತೋರಿಸ್ಲಿ.
ಸರ್.
10 ಎಕರೆ ಉಳಿದಂತ 10 ಎಕರೆ 20 ಗುಂಟೆ ಸಾರ್ವಜನಿಕರಿಗೆ ತೋರಿಸ್ಬೇಕು.
ಸರ್ ತಾಲೂಕ್ ಸರ್ವೇರು ಪರಮೇಶ್ವರಪ್ಪ ಅಂತನ ಮತ್ತು Girish sir, irrigation department Girish sir ಮತ್ತು ರವಿ ನಾಯ್ಕರ್ ಸರ್ ಅವರು ನಾವು ಸ್ಪಾಟಿಗೆ ಹೋಗಿ ಮತ್ತು ಚೀಫ್ ಆಫೀಸರ್ ಕೂಡ ಸ್ಪಾಟಿಗೆ ಹೋಗಿ ಅಲ್ಲಿ ಗಡಿ ಭದ್ರತೆ ಮಾಡಿದ್ರು ಸರ್. ಎಲ್ಲ ಪೂರ್ತಿ ಅಳತೆ ಮಾಡಿದಾಗ 11 ಎಕರೆ 30 ಗುಂಟೆ ಕರೆಕ್ಟಾಗಿ ರೆಡಿ ಮಾಡಿ ಅದನ್ನ ಅಳತೆ ಮಾಡಿದಾಗ 5 ಎಕರೆ ಒತ್ತುವರಿ ಆಗಿತ್ತು ಅಂತ ಸರ್ ಅವರೇ. ಇಲ್ಲಿಂದ ಚನ್ನಗಿರಿ 2 ಲೈನ್ ಮನೆ ಪೂರ್ತಿ ಕೆರೆಯಿಂದ 2 ಲೈನ್ ಮನೆ ಪೂರ್ತಿ ಹೋಗತ್ತಲ್ಲ, ಉದ್ದಕ್ಕೆ ಉದ್ದಕ್ಕೆ ಬರ್ತದೆ. 2 ಲೈನ್ ಮನೆ ಹೋಗತ್ತೆ, ಮಸೀದಿ ತನಕ ಹೋಗತ್ತೆ ಸರ್.
ಈಗ ಎಷ್ಟು ವರ್ಷಗಳಿಂದ ನೀವು ಅದು ಒತ್ತುವರಿ ತೆರವುಗೊಳಿಸಿ ಅಂತ ಕೊಡ್ತಾ ಇದ್ದೀರಾ ನೀವು?
ಸರ್ ನಾನೀಗ 2 ವರ್ಷ ಆಯ್ತು ಸರ್.
2 ವರ್ಷದಿಂದ.
2 ವರ್ಷದಿಂದಲೂ ಕೂಡ ಕೊಡ್ತೇವೆ, ಸ್ಪಂದಿಸಿಲ್ಲ ಅಧಿಕಾರಿಗಳು.
ಅಂದರೆ ಅಧಿಕಾರಿಗಳು ಸ್ಪಂದಿಸಿಲ್ಲ ನಿಮಗೆ 2 ವರ್ಷ? ಹಾಂ.
ಹಿಂದೆ ಇವರು ಎರೆಸ್ವಾಮಿ ಇದ್ರಲ್ಲ, ನೀವು ಇದ್ರ ಅವತ್ತು ಎರೆಸ್ವಾಮಿಗೆ ಹೇಳಿದೆ, ಎರೆಸ್ವಾಮಿ ಹೋಗೋಣ ಹೋಗೋಣ ಅಂದ್ರು ಅವರು ಯಾಕ ಅವ್ರು ಅಷ್ಟೊಳಗೆ
ಹ್ಞೂ
ಅಧಿಕಾರಿಗಳು ಸ್ಪಂದಿಸ್ತಿಲ್ಲ.
ಟ್ರಾನ್ಸ್ಫರ್ ಆಗ್ಬಿಟ್ರು.
ಹ್ಞೂ
ಮತ್ತೆ ಈ ನಮ್ಮ ನಾಗರಾಜ್ ಸರ್ಗೆ ಹೇಳಿದ್ವಿ, ನಾಗರಾಜ್ ಸರ್ ಸ್ಪಂದಿಸಿದ್ರು, ಅವರು ಸ್ಪಂದಿಸಿದ್ದಾರೆ.
ಹ್ಞೂ.
ಅವರು ಕೂಡ ಹೋಗೋಣ ಅಂತಂದು ಅವರು ಕೂಡ ಸ್ಥಳ ತನಿಖೆ ಮಾಡಕ್ಕೆ ಎಲ್ಲ ಕಳಿಸಿದ್ರು ಸರ್.
ಹ್ಞೂ.
2 ವರ್ಷದಿಂದ ಅಧಿಕಾರಿಗಳು ಹೆಚ್ಚು ಸ್ಪಂದನೆ ಕೊಡ್ತಿಲ್ಲ.
ಸ್ಥಳ ತನಿಖೆ
ಆರ್ ಕೆ ತುರ್ಕೆ ಉತ್ತರ.
ಕೊಟ್ಟಿಲ್ಲ. ಉತ್ತರ.
ಅಷ್ಟು
ಈ
ಅದೇ ಪೊಲೀಸ್ನವರೇ.
ಕ್ಲೀನಾಗಿ ಹೇಳು.
ಫೈನಲ್ ಯಾವಾಗ?
ಸ್ಪಂದನೆ ಕೊಡ್ತಾರೆ, ಹಿಂದನೆ ಕೊಡ್ತಾರೆ, ಆರ್ ಕೆ ತುರ್ಕೆ.
ಅದೇ.
ಸರ್, ನಾವು 20ನೇ ತಾರೀಕು ಅಲ್ಲೆಲ್ಲ ಕಾದ್ವಿ, ಯಾರು ಬರಲಿಲ್ಲ.
ಹ್ಞೂ, ಮುಂದೆ ಏನು ಮಾಡ್ಬೇಕು ಅಂತ ಈಗ?
ಮುಂದೆ ನಾನು ಬಂದೆ, ಸರ್ ಬರಲಿಲ್ಲ ಸರ್ ಅಂತಂದ್ರೆ ಅವ್ರು ಯಾರು ಉತ್ತರ ಅಂತ ಕೊಡಲಿಲ್ಲ.
ಹ್ಞೂ.
ಸಾಹೇಬ್ರನ್ನ ಹೋಗಿ ಕೇಳಿದೆ ನಾನೇ.
ಈಗ ನೀವೇನು ಮಾಡ್ಬೇಕಂತಿದ್ದೀರಾ ಈಗ? ಅವರು ಬಂದಿಲ್ಲ ಅಂತ ಅಂತ ಹೇಳ್ತೀರಾ, ಅವ್ರು ನಾವು ಸರ್ವೆ ಮಾಡಿದ್ದೀವಿ ಅಂತಾರೆ.
ನಾನು ಈಗ ಕೆರೆ ಒತ್ತುವರಿ ಆಗಿತ್ತಲ್ಲ 5 ಎಕರೆ ಬಿಡ್ಸಕ್ಕೆ DC ಬಂದು ಅರ್ಜಿ ಮಾಡಿದ್ದೆ ನಾನು. DC ಸಾಹೇಬ್ರು ಕೂಡ ನಾನು ಅದ್ರ ಮುಂದೆ ಈಗ ಏನಾಗತ್ತೆ ಅಂತ ನೋಡ್ಬೇಕು ಅಂತ ಕಾದೆ ನಾನು ಅಷ್ಟೇ.
ಹ್ಞೂ.
ಅಲ್ಲ, ಮುಂದೆ
ಅರ್ಜಿ ಸಲ್ಲಿಸಿದ್ರೆ DCಗೆ ಅವ್ರಿಗೆ ಹೇಳ್ತಾರೆ, DCಗೆ ಮತ್ತೆ ಅವರು ಉತ್ತರ ಕೊಡ್ತಾರೆ.
ಈಗ ಅಣ್ಣ, ಸೂಳೆಕೆರೆ ಅದು ಉಪ ಲೋಕಾಯುಕ್ತನೇ.
ನಮ್ಮ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ನಮ್ಮದೇ ಆದ ಕಮಿಷನರ್ ಸರ್, ಕಮಿಷನರ್ಗೆ ನಾವು ಸಲ್ಲಿಸ್ತೀವಿ ಅರ್ಜಿದ್ದು.
ತಮ್ಮ ಸಂಘಟನೆ ಜೊತೆಗೆ ಯಾವ್ದಾರ ವಿವಿಧ ಸಂಘಟನೆಗಳು ಯಾವ ಟೈಅಪ್ ಆಗಿದಾವ?
ಇಲ್ಲ ಸರ್, ಯಾವೂ ಆಗಿಲ್ಲ. ನಾನು
ಯಾಕೆ, ಯಾರನ್ನ ಯಾಕೆ ವಿಶ್ವಾಸ ತಂದಿಲ್ಲ?